ಅರ್ಥ ಏನು ಮಗನೇ ಅಂದ್ರೆ ಏನು ಅರ್ಥ ನಿಂದ್ವ ನಿನ್ನ ಸಂಸ್ಕೃತಿ ನೆನ್ದು ನೀನು ನಾಚಿಕೆ ಇಲ್ವಾ ನಿಮ್ಮಪ್ಪ ನಿಮ್ಮ ಸಂಸ್ಕೃತಿ ಕಲಿಸಿಲ್ಲ ನಿನ್ನಂತವರಿಂದ ನಮ್ಮ ಹಿಂದೂ ಸಮಾಜಕ್ಕೆ ಅವಮಾನ ಆಗ್ತದೆ ನೀನು ಮಾತಾಡೋ ಬಿಜೆಪಿ ಅಂತ ಪಾರ್ಟಿ ತಗೊಂಡು ಮಾತಾಡೋ ನೀನು ನಮ್ಮ ಹಿಂದೂ ಧರ್ಮ ತಗೊಂಡ್ ಮಾತಾಡಬಾರ ನೀನು ನೀನು ಯಾವ ನಮ್ಮ ಹಿಂದೂ ಧರ್ಮ ತಗೊಂಡ್ ಮಾತಾಡಕ್ಕೆ ಧರ್ಮದ ಹೆಸರ ಓಡಿ ಕೇಳಕ್ಕೆ ನಾಚಿಕಾಗಲ್ಲ ನಿನಗೆ ಸಮಾಜ ಯಾಕೆ ತಗೊಂತಿದ ರಾಜಕಾರಣಿ ಹೇಳೋದಿಲ್ಲ ನೀನು ನಿನಗೆ ಬೇಕು ಹಿಂದೂ ಸಮಾಜ ನಾನು ಹಿಂದೂ ಸಮಾಜದವನೇ ಹಿಂದೂ ಧರ್ಮದವನೇ ನಾನು ನಮ್ಮಷ್ಟು ಹನುಮಂತ ದೇವ್ರ ಪೂಜೆ ರಾಮದೇವ್ರ ಪೂಜೆ ನೀನು ನಿನಗೆ ಮಾಡಿರಕಲ್ಲ ಹತ್ರ ಆಸ್ತಿ ಆಸ್ಪತ್ರೆ ಹಿಡಿದಿದ್ದೆ ಸ್ವಲ್ಪ ನೋಡವಲ್ಲ ಗುಳಿಗೆ ಪಳಗಿ ಸರಿ ಆಗಿದವಲ್ಲ ಯಾಕೆ ನೀನ್ ಮಾಡ್ತಾ ಇರೋದು ಓಟಿನ ಕೀಟಿಗೆ ಮಾಡ್ತಾ ಇದರತು ದೇವ್ರ ಅಣೆಗೋ ಹನುಮಂತರ ಆಣೆಗೋ ರಾಮದೇವರ ಆಣೆಗೋ ನೀನು ಹಿಂದೂ ಧರ್ಮದ ರಕ್ತ ನಿನ್ನಲ್ಲಿ ಇಲ್ಲ ಇವು ನಿಮ್ಮ ತಂದು ಬಿಟ್ಟ ಅದ್ರಿ ಹಿಂದೂ ಧರ್ಮದ ಬ್ಲಡ್ ಹಿಂದೂ ಸಮಾಜದ ಬ್ಲಡ್ ಅಂತಾನೆ ಹಾಯ್ ನಮಸ್ತೆ ನಾನು ನಮ್ಮ ನಾಗರಾಜ್ ಕುಡಪ್ಲೆ ಅಗ್ರಿಕಲ್ಚರಿಸ್ಟ್ ಅಂಡ್ ಆರ್ಟಿಸ್ಟ್ ಟಾಕಿಂಗ್ ಅಬೌಟ್ ಮಿಸ್ಟರ್ ಅನಂತಕುಮಾರ್ ಹೆಗಡೆ ಮಿಸ್ಟರ್ ಅನಂತಕುಮಾರ್ ಹೆಗಡೆ ಈ ದೇಶ ಭಾರತ ಇಂಡಿಯಾ ಈ ಇಂಡಿಯಾದಲ್ಲಿ ಇರ್ತಕ್ಕಂಥ ಮಂದಿರ ಮಸೀದಿ ಚರ್ಚ್ ಬಿಲಾಂಗ್ಸ್ ಟು ದಿ ಚಾರಿಟಿ ಏನ್ ಚಾರಿಟಬಲ್ ಇದ್ರೊಳಗೆ ಬರ್ತವೆ ಟ್ರಸ್ಟಿನೊಳಗೆ ಮತ್ತು ಕೆಲವೊಂದು ಸಂಘಟನೆಗಳೊಳಗೆ ಏನು ಬರ್ತವೆ ಮಂದಿರ ಮಸೀದಿ ಮತ್ತು ಚರ್ಚ್ಗಳು ಏನಿವೆಲ್ಲವೂ ಈ ಭಾರತ ದೇಶದ ಟೆರಿಟರಿ ಒಳಗೆ ಪ್ರದೇಶಿಕ ಪ್ರಾದೇಶಿಕ ಭಾರತದ ಗಡಿಯೊಳಗೆ ಯಾವ್ಯಾವ ಬರ್ತವೆ ಚರ್ಚ್ಗಳು ಮಂದಿರಗಳು ಮಸೀದಿಗಳು ಈ ಎಲ್ಲ ಪ್ರಾಪರ್ಟಿಗಳು ಭಾರತದ ಪ್ರಾಪರ್ಟಿ ಐ ಶುಡ್ ಬೇರ್ ಇನ್ ಮೈಂಡ್ ದಿ ಆಲ್ ಆಲ್ ದಿ ಕನ್ಸ್ಟ್ರಕ್ಟೆಡ್ ಏರಿಯಾಸ್ ಅಂಡ್ ಕನ್ಸ್ಟ್ರಕ್ಟೆಡ್ ದಿ ಲ್ಯಾಂಡ್ ಅಂಡ್ ದಿ ಬಿಲ್ಡಿಂಗ್ಸ್ ಸಿಚುವೇಟೆಡ್ ಇನ್ ದಿ ಪರ್ಟಿಕ್ಯುಲರ್ ಪ್ಲೇಸ್ ವಿತ್ ಇನ್ ದಿ ಜ್ಯೂರಿಸ್ಟಿಕ್ಷನ್ ಆಫ್ ದಿಸ್ ಟೆರಿಟರಿ ಆಫ್ ಇಂಡಿಯಾ ಭಾರತದ ವ್ಯಾಪ್ತಿ ಪ್ರದೇಶದಲ್ಲಿ ಭಾರತದ ಹದ್ದಿನಲ್ಲಿ ಇರತಕ್ಕಂಥ ಯಾವುದೇ ಮಸೀದಿ ಇರಲಿ ಮಂದಿರ ಇರಲಿ ಚರ್ಚ್ ಇರಲಿ ಅವೆಲ್ಲವೂ ಭಾರತೀಯರವೋ ನೀನೇ ಹೇಳ್ತಿದ್ಯಾ ಹಿಂದೂ ಸಮಾಜ ಹಿಂದೂ ಸಮಾಜದ ಆಂಜನೇಯ ಗುಡಿ ಅಲ್ಲಿತ್ತು ಶಿರದಗ ಸಿರ್ಸಿ ಒಳಗ ಮತ್ತೆ ಭಟ್ಗಾಳದೊಳಗಿತ್ತು ಅಲ್ಲಿ ಹೋದ್ರೆ ದೇವ್ರ ಕಾಣ್ತತಿ ಶ್ರೀರಂಗಪಟ್ಟಣದಾಗ ಹೋದ್ರೆ ಮಸೀದಿ ಒಳಗೆ ಹನುಮಂತ ದೇವ್ರ ಕಾಣ್ತತಿ ಅಂತ ನೀನು ಹೇಳಕತ್ತಿದೀಯ ಹಾಗಾದ್ರೆ ಮಸೀದಿ ಒಳಗ ಹನುಮಂತ ದೇವ್ರ ಕಾಣ್ತತಿ ಅಂದ್ರೆ ಹನುಮಂತ ದೇವ್ರ ಮೂರ್ತಿ ಅವ್ರು ಇಟ್ಕೊಂಡಿದಾರ ಅಂತ ಹೇಳಿದ್ರೆ ಅವರ ಧಾರ್ಮಿಕ ವಿಧಿವಿಧಾನದಲ್ಲಿ ಮೂರ್ತಿ ಪೂಜೆ ಸಲ್ಲ ಅಂತ ಅವರ ನಂಬಿಕೆ ನಮ್ಮ ನಂಬಿಕೆ ಮೂರ್ತಿ ಪೂಜೆ ನಾವು ಹಿಂದೂಗಳು ಮೂರ್ತಿ ಪೂಜೆಯನ್ನ ಮಾಡ್ತೀವಿ ಮೂರ್ತಿ ಅಂದ್ರೆ ನಮ್ಮ ಅಪ್ಪನ ಮೂರ್ತಿನ ನಮಗ ಏನು ದೇವ್ರ ಮೂರ್ತಿ ಮಾಡಿಕೊಂಡು ಅದನ್ನ ಕಟ್ಟದು ಅದನ್ನು ಮಾಡಿ ಅದ ಕೈ ಮುಗಿಬೇಕು ಅಂತ ಏನಿಲ್ಲ ಆಮೇಲೆ ರಕ್ತ ಬ್ಲಡ್ ಇಸ್ ಎ ಬ್ಲಡ್ ಸ್ವಲ್ಪ ಸ್ವಲ್ಪವಾಗಿ ಡಾಕ್ಟರ್ ಕೇಳ್ಕಂಬ ಮಿಸ್ಟರ್ ಅನಂತ್ ಕುಮಾರ್ ಹೆಗಡೆ ಎಲ್ಲಿ ಕಾರವಾರ ಕ್ಷೇತ್ರಕ್ಕೆ ನಿಲ್ತೀ ಅಲ್ಲಿ ನಿಲ್ತಿಯ ಅಲ್ಲಿ ನಿಮ್ಮ ನಮ್ಮ ಹಿಂದೂಗಳು ಒಂದು ಎಂಬತ್ತೈದು ಪರ್ಸೆಂಟ್ ಓಟ್ಗಳು ವೋಟ್ಗಳದವು ಅದಕ್ಕೆ ಹಿಂದೂ ಮುಸಲ್ಮಾನ್ ಅಂತ ತಂದು ಬಿಡ್ತೀವಿ ಹದಿನೈದು ಪರ್ಸೆಂಟ್ ಅದರ್ ಕಮ್ಯುನಿಟೀಸ್ ಅದವು ಎಸ್ ಸಿ ಎಸ್ ಟಿ ಆಂಡ್ ದಿ ಮೈನಾರಿಟೀಸ್ ವೋಟ್ಸ್ ಏಟಿ ಟು ಟ್ವೆಂಟಿ ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಅದಾವೆ ಅದಕ್ಕೆ ಅನಿವಾರ್ಯ ನಿನಗೆ ಈಗ ಎಲೆಕ್ಷನ್ ಹತ್ರ ಬಂದುವಲ್ಲ ಇಟ್ಟು ಜನ ಅರಾಮಲ್ಲ ಅಂತ ಆಸ್ತಿ ಆಸ್ಪತ್ರೆ ಹಿಡಿದಿದ್ದೆ ಸ್ವಲ್ಪ ನೋಡವಲ್ಲ ಗುಳಿಗೆ ಪಳಗಿ ಸರಿಯಾಗಿದ್ದಾವಲ್ಲ ಯಾಕಂದ್ರೆ ನಮ್ಮ ರಾಜ್ಯದ ಕನ್ನಡಿಗರ ಹೆಮ್ಮೆಯ ಕನ್ನಡಿಗರ ಮುಖ್ಯಮಂತ್ರಿ ಅವರಿಗೆ ಅವರ ಅವರಿಗಿಂತ ಇಪ್ಪತ್ತಿಪ್ಪತ್ತೈದು ವರ್ಷಕ್ಕೆ ಚಿಕ್ಕವನು ನೀನು ನೀನೇನಂದಿದಿ ಮಗನೇ ಅಂದಿದಿ ಹಿಂದೂ ರಕ್ತ ಹಿಂದೂ ರಕ್ತದ ದಮ್ಮ ಲೇವ ದಮ್ಮದ ಮಗನೇ ಅಂದಿದಿ ಸೊ ಸಮುದಾಯ ಅಲ್ಲ ಇಡೀ ಕನ್ನಡಿಗರಿಗೆ ಅವಮಾನ ಮಾಡಿದೀಯಾ ನೀನು ಇಲ್ಲಿ ಸಮುದಾಯ ನಮಗೆ ಬೇಕಾಗಿಲ್ಲ ನಾನು ಹಿಂದೂ ಸಮಾಜದವನೇ ಹಿಂದೂ ಧರ್ಮದವೇ ನಾನು ನಮ್ಮಷ್ಟು ಹನುಮಂತ ದೇವ್ರ ಪೂಜೆ ರಾಮದೇವ್ರ ಪೂಜೆ ನೀನು ಮಾಡಿರಕಲ್ಲ ನೀನ್ ಮಾಡ್ತಾ ಇರೋದು ಓಟಿನ ಚೀಟಿಗೆ ಮಾಡ್ತಾ ಇದೆಯಾ ಹೊರತು ದೇವರೋ ಹನುಮಂತನ ಆಣೆಗೋ ರಾಮದೇವರ ಆಣೆಗೋ ಧರ್ಮದ ರಕ್ತ ನಿನ್ನಲ್ಲಿ ಇಲ್ಲ ರಕ್ತ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಬೇರೆ ಬೇರೆ ಎಲ್ಲ ರಕ್ತ ರಕ್ತದೊಳಗೆ ಡಿವಿಜನ್ ಏನದವೆ ಎ ಬಿ ಪ್ಲಸ್ ಬಿ ಮೈನಸ್ ಎ ಮೈನಸ್ ಓ ಪಾಸಿಟಿವ್ ಓ ನೆಗೆಟಿವ್ ಬಿ ನೆಗೆಟಿವ್ ಎ ನೆಗೆಟಿವ್ ಎ ಬಿ ಸಿ ಎ ಬಿ ನೆಗೆಟಿವ್ ಎ ಬಿ ಪಾಸಿಟಿವ್ ಓ ಪಾಸಿಟಿವ್ ಓ ನೆಗೆಟಿವ್ ಎ ನೆಗೆಟಿವ್ ಬಿ ನೆಗೆಟಿವ್ ಹಿಂಗ ಬ್ಲಡ್ ಅದಕ್ಕೆ ಬ್ಲಡ್ ಇಸ್ ಬ್ಲಡ್ ನಮ್ಮ ಫ್ರೆಂಡ್ ಡಾಕ್ಟರ್ ಅದಾರೆ ನಮ್ಮ ಫ್ರೆಂಡ್ ಡಾಕ್ಟರ್ ಕೆಲ್ಗಾರ್ ಅಂತ ಹೇಳಿದ್ರು ನಾವು ಅವರು ಬ್ಲಡ್ ಬೇಡ ಇವ್ರ ಬ್ಲಡ್ ಬೇಡ ಅಂತ ನಾವು ಹೇಳಕತ್ತಿದ್ವಿ ಅದಕ್ಕೆ ಹೇಳಿದ್ರು ಅವರು ಡಾಕ್ಟರ್ ಬ್ಲಡ್ ಇಸ್ ಎ ಬ್ಲಡ್ ಅವರು ಹಿಂದೂ ಇರಲಿ ಮುಸ್ಲಿಮ್ ಇರಲಿ ಕ್ರಿಶ್ಚಿಯನ್ ಇರಲಿ ಬ್ಲಡ್ ಇಸ್ ಎ ಬ್ಲಡ್ ಈಗ ಎ ಪಾಸಿಟಿವ್ ಹಿಡಿತೈತಿ ಅಂದ್ರೆ ಮುಸ್ಲಿಮ್ ಇರಲಿ ಕ್ರಿಶ್ಚಿಯನ್ ಇರಲಿ ಎ ಪಾಸಿಟಿವ್ ಬ್ಲಡ್ ಬೇಕಪ್ಪ ಆ ಬ್ಲಡ್ ನಿಮಗೆ ಹಿಡಿತೈತಿ ಹೌದಾ ನಂದು ಬಿ ಪಾಸಿಟಿವ್ ಇದೆ ನನ್ನ ಬ್ಲಡ್ ಬಿ ಪಾಸಿಟಿವ್ ಇದೆ ಹೌದಾ ನಮ್ಮ ಅಂತೂ ಜೀವನದಾಗ ಯಾರಿಗೂ ನಾವು ಬ್ಲಡ್ ಹಾಕೊಂಡಂಥ ಸಂದರ್ಭ ಬಂದಿಲ್ಲ ದೇವರ ಅದನ್ನು ಕೊಟ್ಟಲ್ಲ ಆದರೆ ಆ ರೀತಿ ಬೇಕಾದಾಗ ಒಬ್ಬರಿಗೆ ಬೇಕಾದಾಗ ಒಬ್ಬ ಹೆಣ್ಣುಮಗಳಿಗೆ ಹೆರಿಗೆಯ ಟೈಮ್ನಲ್ಲಿ ಸಿಕ್ಸ್ ಪಾಯಿಂಟ್ ಫೈವ್ ಇತ್ತು ಹಿಮೋಗ್ಲೋಬಿನ್ ಬ್ಲಡ್ ಕಡಿಮೆ ಇತ್ತು ಸೋ ದಟ್ ನಾವೇನು ಮಾಡಿದ್ವಿ ಅಂದರೆ ಅವ್ರಿಗೆ ಬೇರೆ ಬೇರೆ ಬ್ಲಡ್ ಸಿಕ್ಕು ಒಬ್ರು ಯಾರು ಮುಸ್ಲ್ಮಾನರು ಕೊಡ್ತವೆ ಅಂತ ಬಂದರು ಬ್ಲಡ್ಡನ್ನು ವೆರಿಫೈ ಮಾಡಿದರು ಡಾಕ್ಟ್ರು ಅದು ಕರೆಕ್ಟ್ ಐತೆ ಅಂದರು ಆಮೇಲೆ ಅದು ಅವರು ಮುಸ್ಲಿಮ್ಸ್ ಅನ್ನತಿಗೆ ನಾನು ಅವ್ರು ಬೇರೆಯವರೆಲ್ಲ ಸೇರಿಕೊಂಡು ಬೇಡ ಬೇಡ ಅಂತ ಅವ್ರು ರೆಪೂಸ್ ರೆಫ್ಯೂಸ್ ಮಾಡಿದರು ಅದಕ್ಕೆ ಅವ್ರು ಹೇಳಿದ್ರು ಬ್ಲಡ್ ಇಸ್ ಎ ಬ್ಲಡ್ ಇಫ್ ದೇರ್ ಇಸ್ ನೋ ಎನಿ ಬ್ಯಾಕ್ಟೀರಿಯಾ ಇಫ್ ದೇರ್ ಇಸ್ ನೋ ಎನಿ ವೈರಸ್ ಇಫ್ ದೇರ್ ಇಸ್ ನೋ ಎನಿ ಡಿಸೀಸಸ್ ಹಾರ್ಮ್ ಇಲ್ಲ ಅಂದ್ರೆ ಆ ಪಾಸಿಟಿವ್ ಬಿ ಪಾಸಿಟಿವ್ ಬ್ಲಡ್ಗೆ ಎ ಪಾಸಿಟಿವ್ ಗೆ ಅಥವಾ ಆ ಗೆ ಅದು ಕಾಂಬಿನೇಷನ್ ಆಗ್ತೈತೆ ಅನ್ನೋದ್ನಾಗ ದಟ್ ಇಸ್ ಥ್ರೆಡ್ ಇದ್ದಂಗೆ ಮೆಟಲ್ ಥ್ರೆಡ್ನೊಳಗೆ ಆ ಗೆ ಮಾತ್ರ ಅದು ಹಿಡೀತದೆ ಆ ಸ್ಪಾನರ್ ಮಾತ್ರ ಹಿಡಿತದೆ ಹಾಗೆ ಬ್ಲಡ್ ಅಂದರೆ ಬ್ಲಡ್ ಇವು ಏನೋ ಅಂತ ತಂದ್ಬಿಟ್ಟ ಅದರ ಹಿಂದೂ ಧರ್ಮದ ಬ್ಲಡ್ಡು ಹಿಂದೂ ಸಮಾಜದ ಬ್ಲಡ್ ಅಂತಾನೆ ಮನುಷ್ಯನ ಬ್ಲಡ್ ಪ್ರಾಣಿ ಬ್ಲಡ್ ಮನುಷ್ಯನಿಗೆ ಪ್ರಾಣಿ ಪ್ರಾಣಿ ಬ್ಲಡ್ ಹಾಕ್ರಿ ಬರೀ ಎ ಪಾಸಿಟಿವ್ ಇದ್ದದ್ದು ಬಿ ಪಾಸಿಟಿವ್ ಬ್ಲಡ್ ಬ್ಲಡ್ ಹಾಕ್ರಿ ಮನುಷ್ಯ ಸತ್ತು ಒಬ್ಬ ಮನುಷ್ಯನ ಬ್ಲಡ್ ಅನ್ನ ಇನ್ನೊಬ್ಬ ಮನುಷ್ಯನ ಬ್ಲಡ್ ಹಾಕಿದ್ರೆ ಮನುಷ್ಯನ ಸತ್ತು ಹೋಗ್ತಾನೆ ಆ ಪಾಸಿಟಿವ್ನೆಸ್ ಇದ್ದ ಮಾತ್ರ ಬ್ಲಡ್ ಹಿಡಿಯೋದದು ಇಲ್ಲದ್ರು ಹಿಡಿಯೋದಲ್ಲ ಮನುಷ್ಯ ಸತ್ತೋಗ್ಬಿಡ್ತಾನ ಇಷ್ಟು ತೀಕ್ಷ್ಣವಾಗಿದೆ ಅದು ಬ್ಲಡ್ಡು ಅದಕ್ಕೆ ಆ ಹಿಂದೂ ರಕ್ತದ ಬ್ಲಡ್ಡ ಇಲ್ಲ ಏನು ಏನ್ ಬೇಕಂತ ಮಾತಾಡ್ತೀನಿ ನಾನು ನೀನು ಅನಂತಕುಮಾರ್ ಹೆಗಡೆ ಹಿಂದಂದಿ ಸಂವಿಧಾನದ ಬುಕ್ ಅನ್ನ ಅಂದಿ ಎಂದಿ ಇವತ್ತು ಸಂವಿಧಾನದ ಕೆಳಗೇನೆ ನಾವು ಜೀವನ ಮಾಡೋದು ಸಂವಿಧಾನ ಕಾನ್ಸ್ಟಿಟ್ಯೂಷನ್ ತಜ್ಞ ನಾನು ಕಾನ್ಸ್ಟಿಟ್ಯೂಷನ್ ಅನ್ನ ಲಾ ಓದಿರರ್ ನಾವು ಸಂವಿಧಾನ ಮತ್ತು ಪಾಲಿಟಿಕಲ್ ಸೈನ್ಸ್ ಓದಿರರ್ ನಾವು ನೀವು ಓದಿದಿಯೇ ಇಲ್ಲ ಗಮರ ನೀನು ಓದಿ ಬಳ್ಳಾರಿಗೆ ಓದಿ ಹಿಂದುಳಿದ ಜಾತಿರಿಗೆ ಎಸ್ ಸಿ ಎಸ್ಟಿಯರ್ಗೆ ಯಾವ ನಾಯಿಗಳು ಬೊಗಳಿದ್ರೆ ನಾ ಕೇಳೋದಿಲ್ಲ ಅಂದಿ ಪ್ರೊಟೆಸ್ಟ್ ಮಾಡಿದ್ರು ಅವರು ಹಾ ಬ್ಯಾಕ್ವರ್ ಕ್ಲಾಸ್ನರಿಗೂ ಮಾತಾಡ್ತೀನಿ ನೀನು ಮೈನಾರಿಟಿಜ್ಗೂ ಮಾತಾಡ್ತಿದಿ ಸಿದ್ದರಾಮಯ್ಯವರು ಕುರಿಗಾಯಿಗಳು ಅವ್ರ ಸಮಾಜದವ್ರಿಗೆ ಎಷ್ಟು ನೋವು ಆಗಲ್ಲ ಮಗನೇ ಅಂದಿದ್ಯಲ್ ನೀನು ಆ ನಮಗ ಎಷ್ಟು ನೋವು ಆಗ್ತತಿ ನೀ ಮಗನೇ ಅಲ್ಲ ನೀನು ಹುಟ್ಟಿಸಿದ್ಯಾ ಅರ್ಥ ಏನು ಮಗನೇ ಅಂದ್ರೆ ಏನು ಅರ್ಥ ನಿಂದು ನಿನ್ನ ಸಂಸ್ಕೃತಿ ನಾನಿಂದು ನೀನು ಈ ನಾಚಿಗೆ ಅಲ್ವಾ ನಿಮ್ಮಪ್ಪ ನಿಮ್ಮ ಸಂಸ್ಕೃತಿ ಕಲಿಸಿಲ್ಲ ನಿನ್ನಂತವರಿಂದ ನಮ್ಮ ಹಿಂದೂ ಸಮಾಜಕ್ಕೆ ಅವಮಾನ ಆಗ್ತದೆ ನೀನು ಮಾತಾಡೋ ಬಿಜೆಪಿ ಅಂತ ಪಾರ್ಟಿ ತಗೊಂಡು ಮಾತಾಡೋ ನೀನು ನಮ್ಮ ಹಿಂದೂ ಧರ್ಮ ತಗೊಂಡು ಮಾತಾಡಕ ನೀನು ನೀನು ಯಾವ ನಮ್ಮ ಹಿಂದೂ ಧರ್ಮ ತಗೊಂಡು ಮಾತಾಡೋಕೆ ನೀನು ಬಿಜೆಪಿ ಅಂತ ಮಾತಾಡಕ್ಕೆ ನಂದು ಇಲ್ಲ ಈ ರಾಜ್ಯದ ಮುಖ್ಯಮಂತ್ರಿಗೆ ಅದು ಬಹುಮತ ತಗೊಂಡಂತ ಮುಖ್ಯಮಂತ್ರಿಗೆ ಮಗನೇ ಅಂತೀಯ ನೀನು ನೀನು ಯಾವ ಲೆಕ್ಕ ನೀನು ಹಿಂದೂ ಸಮಾಜದ ಹೆಸರು ತಗೊಂಡ್ ಮಗನೇ ಅಂತೀಯ ಮಸೀದಿ ಹೊಡಿತೀನಿ ಅಂತೀಯಾ ಮಸೀದಿ ಹೊಡೆದು ಇದನ್ನು ಕಟ್ತಾನೆ ಅಂತೀಯ ನೀನು ಪ್ರಚೋದನಾತ್ಮಕ ಭಾಷಣ ಮಾಡಿ ಬೇರೆ ಬೇರೆ ಹಿಂದೂ ಹುಡುಗರನ್ನ ಕೆಡಸಕ್ ಹೋಗಾಳ ನೀನೊಬ್ಬರ ಗುದ್ಲಿ ಸೆಲ್ಕಿ ಚಾನ ಇವನು ತೊಗೊಂಡ್ ಬಾ ಮಸೀದಿ ಎಲ್ಲಿ ಹೊಡಿತೀನೇನು ಹೇಳು ಒಬ್ಬನೇ ಬಾ ನೀನು ಯುದ್ಧ ನನ್ನ ನಿನ್ನ ನಾ ಚಾಲೆಂಜ್ ತಗೊತಾನೆ ಧರ್ಮಸ್ಥಳದ ಮಂಜುನಾಥ್ ನಾಣೇಗ ನೀನು ಒಬ್ಬನೇ ಬಾ ಮಸೀದಿ ಒಡಿ ಅವ್ರು ಯಾರು ಬರೋದು ಬೇಡ ಮಸೀದಿ ಕಡೆಯೂ ಬರೋದು ಬೇಡ ಯಾರು ಧರ್ಮೀಯರು ಬರೋದು ಬೇಡ ನಾನು ಒಬ್ಬನೇ ಬಂದು ತಡೀತನಿ ಚಾಲೆಂಜ್ ತಗೊತಾನೆ ನಾನು ಈ ದೇಶಕ್ಕಾಗಿ ಬಲಿದಾನ ಆಗಕ್ಕೆ ರೆಡಿ ಇರೋನು ಅಲವ ಮುಗಿಸಾಕೆ ಬಂದಿದ್ರು ಉಳ್ದನಿ ಬಲಿದಾನ ಆಗಕ್ಕೆ ಸರ್ವತ್ನ ಕರೀರಿ ಬರ್ತಾನೆ ನಾನು ರೆಡಿ ಅದನಿ ಈ ದೇಶಕ್ಕೋಸ್ಕರ ಈ ದ ಈ ದೇಶದ ಆಸ್ತಿ ಪಾಸ್ತಿ ಈ ದೇಶದ ನೆಲ ಜಲ ಭಾಷೆ ಉಳಿಸ್ಲಿಕ್ಕೆ ನಾನು ಒಂದೇ ಮನುಷ್ಯ ಭ್ರಷ್ಟಾಚಾರ ವಿರೋಧಿ ನಾನು ಯಾವನು ಭ್ರಷ್ಟಾಚಾರ ಮಾಡ್ತಾನೆ ಅದೆಲ್ಲದಕ್ಕೂ ವಿರೋಧ ದುಡುತ್ತೇನೆ ರೀ ಧರ್ಮದ ಹೆಸರು ಮೇಡ ಓಟ್ ಕೇಳಕ್ಕೆ ನಾಚಿಕಾಗಲ್ಲ ನಿನಗೆ ಸಮಾಜ ಯಾಕೆ ತಗೊಂತೀನಿ ನೀನು ರಾಜಕಾರಣಿ ಹೇಳುದಿಲ್ಲ ನೀನು ನಿನಗೆ ಅದಕ್ಕೆ ಬೇಕು ಹಿಂದೂ ಸಮಾಜ ನಿನಗೆಲ್ಲರೂ ಎಲ್ಲರೂ ಬೇಕೋ ಓಟ್ ಕೇಳ ಎಲ್ಲರೂ ನೀನು ನೀನು ಮತದಾರ ಯಾರದಾರ ಆಲ್ ಆರ್ ಇಕ್ವಲ್ ಬಿಫೋರ್ ಯೋ ಸಂವಿಧಾನದ ಪ್ರಕಾರ ಮತದಾರ ಯಾರದಾರ ಹಿಂದೂ ಇರಲಿ ಮುಸ್ಲಿಮ್ ಇರಲಿ ನಿನ್ನ ಕ್ಷೇತ್ರದಾಗ ಇರ್ತಕ್ಕಂಥ ಮತದಾರರ ಬಗ್ಗೆ ನಿನ್ನ ಕ್ಷೇತ್ರದಾಗಿರೋರ ಬಗ್ಗೆ ಮಾತಾಡು ಹೊಕ್ಕನ ಸಿರ್ಸಿ ಒಳಗೆ ಅಲ್ಲಿ ಐತಿ ಚರ್ಚ್ ಮಸೀದಿ ಕಟ್ಟಿದಾರ ಹೊಕ್ಕನ ಶ್ರೀರಂಗಪಟ್ಟಣದಾಗ ಮಸೀದಿ ಒಳಗ ಹನುಮಂತೇವ್ರ ಐತಿ ಆ ಹೊಕ್ಕನ ಬಟ್ಕಾಳದಾಗ ಐತಿ ಅಂತಾನ ಪಿತೂರಿ ಅಲ್ಲ ಇದು ಅಮಾಯಕ ಹಿಂದೂ ಹುಡುಗರಿಗೆ ಹೋಗಿ ಅಲ್ಲ ಹೊಡೆದಾಡಕಲ್ಲ ನಾಳೆ ಪ್ರಚೋದನಾತ್ಮಕ ಭಾಷಣ ಮಾಡಿದಾನೆ ಮುಖ್ಯಮಂತ್ರಿ ಅವ್ರಿಗೆ ಇನ್ಸಾಟ್ ಮಾಡಿದಾನೆ ಅಮೌಂಟಿಂಗ್ ಟು ಡಿಫಮೇಟರಿ ಟು ದಿ ಸಿ ಮಗನೆ ಮಗನೇ ಅಂದದನೆ ಪೊಲೀಸ್ ಫೈವ್ ಹಂಡ್ರೆಡ್ ಡಿ ಬಿ ಕೆಳಗೆ ಇವನನ್ನು ಅರೆಸ್ಟ್ ಮಾಡಬೇಕಂತ ಕೇಳ್ಕಂತದಿ ಇಮ್ಮಿಡಿಯೇಟ್ಲಿ ಹಿ ಶುಡ್ ಬಿ ಅರೆಸ್ಟೆಡ್ ಬಿಕಾಸ್ ಹಿ ಕಮಿಟೆಡ್ ಅನ್ ಅಫೆನ್ಸ್ ಆದ್ರಿಂದ ದಯವಿಟ್ಟು ದಯವಿಟ್ಟು ಹಾಗೇನಾದರೂ ನೀನು ಬರೋದಿದ್ರೆ ಬಾ ನೀನು ಬರೋದಿದ್ರೆ ಮಸೀದಿ ಹೊಡೆಯಕ್ಕೆ ಬಾ ಒಬ್ಬನ ಬಾ ನಾನು ಬರ್ತಾನೆ ಒಬ್ಬನ ತಡೀತೇನೆ ಜನಾಂಗೀಯ ದಾಳಿ ಬಾಡಿರಲಿ ನಮ್ಮ ಕರ್ನಾಟಕ ತಣ್ಣಗಿದೆ ತಣ್ಣಗಿರಬೇಕು ಗಲಾಟೆ ಬಸ್ ಬಾಡಿರಲಿ ಜೈ ಹಿಂದ್ ಜೈ ಕರ್ನಾಟಕ ಈ ಮೂಲಕ ನಾಳೆ ಟ್ವೆಂಟಿ ಫೋರ್ ಅವರ್ಸ್ನೊಳಗೆ ಸಿದ್ಧರಾಮಯ್ಯನವರಿಗೆ ಕ್ಷಮೆ ಕೇಳಲಿಲ್ಲದ್ರೆ ಮಗನೇಂದಿದೆಯಲ್ಲ ಕ್ಷಮೆ ಕೇಳಬೇಕು